ಹೋಗ್ಯಾವ ದರಿದ್ರ ಮುಂಡೆವು ಎತ್ತ ಹೋದ್ಬೋ ಎತ್ತಾಳಾಗ ಹೋದ್ಬೋ ಏನೋ ಬಾರಮ್ಮ ಹೋಗನ ಊರಿಗೆ ಹ್ಞೂ ಬ್ಯಾಗ್ ರೋಡಿ ಬರಲ್ಲ ಬಾರಮ್ಮ ಅಲ್ಲ ಅವಿ ನೋಡ್ಕೊಂಬರಾಗ ಹೋಗಿ ಅಲ್ಲೆಲ್ಲ ನಾನು ಬರ ಆಡ್ತಾ ಕುಕೊಂಡಿದ್ದೆ ಎಲ್ಲ ಕೆಡ್ಸ್ ಬರಾಗ ಹೋಗು ಹ್ಞೂ ಏನು ಮಾಡೋಣಮ್ಮ ನಾನು ಹೋಗನ ಅಂತಿದ್ದೆ ನಮ್ಮ ನಮ್ಮಅತ್ಕೇ ಅಲ್ಲಿ ಸಿಡಿಗಿಡಿಗಿ ಬಿಡಿ ಬಿಡಿ ಅಂಬ್ತಿರ್ತಾಳೆ ಅವಳು ಏನೋ ಮಾತಾಡ್ತಾಳೆ ಏ ನಾನು ಅವಳು ಮಾತಾಡ್ಸಲ್ಲ ನಮ್ಮ ಕರ್ದಾನ ಇನ್ನು ಮುಂದೆ ನೋಡ್ತಾ ಇದ್ದೀನಿ ಹ್ಞೂ ಹೋಗೋಣ ಎದ್ರು ಸಣ್ಣ ನಾ ಎಪ್ಪಿಲ್ಲ ಬೇಡ ಅಂಬಾನೇನು ಕಂಡು ಬಸ್ ಸ್ಟ್ಯಾಂಡ್ನಾಗ ಹೋದ್ರು ಬರಲಿಲ್ವಲ್ಲ ಹ್ಞೂ ಅದು ಅದೇ ಬಂದೆ ಬಸ್ ಸ್ಟ್ಯಾಂಡ್ನಾಗ ಹೋದೆ ಹ್ಞೂ ಕರ್ಕೊಂಡು ಕರ್ಕಂಬತ್ತೆ ಅಂತ ಹ್ಞೂ ಏನು ಮಾಡ್ತೀಯ ಕರ್ಕೊಂಡು ಬರೋಕ್ಕೆ ಬರಲೇ ಇಲ್ಲ ಎಡ್ಸಿಕ್ ಪೊತೀನಿ ತಡಿ ಹ್ಞೂ ಎಲ್ಲಾನ ಅವ್ನು ಗುಂಡ ಏನು ಜೋರು ಮಾಡ್ತಾನೆ ಗುಂಡು ಬಾಕಡಿ ಹ್ಞೂ ಗುಂಡು ಬಕ್ಕ ಬಕ್ಕ ಅವನು ಗುಂಡು ಬಾಕಡಿ ಗುಂಡು ಬಾಕಡಿಗೆ ಸರಿಯಾಗಿ ಹ್ಞೂ ಮಾಡ್ತೀನಿ ತಡಿ ಹ್ಞೂ ಗುಂಡು ಬಕಡಿ ಹಾಗಾಳೆ ಊರ್ಗೆ ಹೋಗ್ತೀನಿ ಅಂತ ಓದಲ್ಸವಮ್ಮ ಅದೇ ಬಂದಿದೆಯಲ್ಲ ಯಾರೇನಿ ಊರ್ಬೋದಳು ಯಾಕೆ ಹೋಗ್ಲಿಲ್ವಿ ಅಯ್ಯೋ ನಾನು ಹೇಳಿ ಓದೆ ಊಕ್ಕಮ್ಮ ಹೋಗ್ಬೋದು ನಾನು ಆ ಹುಡ್ಗ್ರ ಮಕ್ಕ ನೋಡ್ತೀನಿ ಕಣೇ ಹ್ಞೂ ಆ ಹುಡ್ಗ್ರ ಮಕ್ಕ ನೋಡ್ತೀನಿ ಅಮ್ಮ ನಾನು ಹೋದ್ರೆ ಆ ಹುಡ್ಗುಡ್ಗೆ ಯಾರು ಯಾರು ಮಾಡಿರ್ತಾರೆ ಏನು ಎತ್ತ ನೋಡಿ ಈಸ್ತೀನಿ ತಿನ್ನು ಯಾ ಇವಾಗ ನಾನು ಅಲ್ಲ ಅನ್ನಿಸ್ಕೋಬಾರ್ದು ಇವಾಗ ನಾನು ತೂ ಅನ್ನಿಸ್ಕೋಬಾರ್ದು ಹಾಂ ಇವಾಗ ನೋಡು ನಾನು ಏನಾರ ಈ ಸಮಯದ ಬಿಟ್ಟೋದ್ರೆ ಎಲ್ಲರೂನು ಈಸ್ ದಿನ ನೋಡ್ಕೊಂಡಿಟ್ಕೊಂಡು ನೀನು ಏನು ಸಾರ್ಥಕೊಂಬತ್ತಾರೆ ಎಲ್ಲ ಹ್ಞೂ ಅದಕ್ಕೆ ಅರ್ಧ ವಾಪಸ್ ಬಂದಿದ್ದೀನಿ ಅದೆಲ್ಲ ನೆನೆಸ್ಕೊಂಡು ಹ್ಞೂ ಆ ಹುಡುಗರ್ನ ಯಾರು ನೋಡ್ಕೊಂಬ್ತಾರೆ ಅಂತ ಹೇಳಿ ಮನಸ್ಸಿನಾಗ ಅವ್ನ ಯೋಚನೆ ಮಾಡ್ಕೊಂಡು ಬಂದಿದ್ದೀನಿ ರುಕ್ಕಮ್ಮ ನೀನು ಹುಡ್ಗ್ರನ್ನ ಬೈ ಅಲ್ಲ ಅಲ್ಲಿ ದಿನ ನೋಡ್ಕೊಂಡು ಇಟ್ಕು ಆಗಲ್ಲ ನೀನು ಒಂದಿಷ್ಟು ಸಮಾಧಾನದಾಗೆ ಕುಕಂಡ್ ಮಾತಾಡೋದ ಹುಡುಗರನ್ನ ಮಾತಾಡ್ಸೋದು ನಿನ್ನ ಮಗಳನ್ನ ಹೆಂಗೆ ನೋಡ್ಕೊತೀ ಅವ್ರನ್ನೂ ಹೆಂಗೆ ನೋಡ್ಕೆ ಹ್ಞೂ ನಿನಗೂ ಒಂದು ಒಳ್ಳೆಯದು ಆಗುತ್ತೆ ಏನೋ ನೀನು ಒಂದು ಎರಡು ದಿನ ಇನ್ನೇನು ಮಾಡೋಕ್ಕಾಗುತ್ತೆ ಹ್ಮ್ ನೋಡ್ಕೆ ಆಮೇಲಿನ ದಿನ ಹುಡ್ಗಿಂತಾಗುತ್ತೆ ಆಮೇಲೆ ತೀರಾ ಮದುವೆ ಪದೇ ಮಾಡಿರೋ ಅವ್ರ ಮನೆಗೆ ಅವ್ರು ಹೋಗ್ತಾರೆ ಆ ಬಂದ್ ಬಂದ ಮದುವೆ ಮಾಡಿರತ್ತ ಆಗುತ್ತೆ ಹ್ಮ್ ನಿಂಗೆ ಏನ್ ಕೊಂಡ್ ಏನಿಲ್ಲ ಓ ನೋಡ್ಕೆ ತಿಂದ ಕಡೆ ನಾನೊಂದಿಟ್ಟು ಸ್ವೀಟ್ ಬಂದಂಗೆ ಹಂಗೆ ಆಡ್ತೀನಿ ಅಷ್ಟೇ ಅಂಬತ್ ಕೆಟ್ಟದ್ದು ಏನ್ ಆಗುತ್ತೆ ಸಿಟ್ನಾಗೆ ಒಳ್ಳೆ ಮಾತು ಬರಲ್ಲ ಹ್ಮ್ ಏನ್ ಆಗುತ್ತೆ ಹೇಳೋದು ಸ್ವೀಟ್ನಾಗೆ ಒಳ್ಳೇದ್ ಮಾಡೋಕ್ಕಾಗಲ್ಲ ಯಾರಿಗೇ ಆಗಲಿ ಅಂಬತ್ ಕೆಟ್ಟದ್ದು ಹ್ಮ್ ಏನ್ ಮಾಡಲ್ಲ ಅಲ್ಲ ಅದು ಗಾತೇನೆ ಐತಿ ಹ್ಮ್ ಬರ್ತಂದ ಒಳ್ಳೆ ಊಟ ಸಿಗೋಲ್ಲ ಹಿಟ್ನಾಗ ಒಳ್ಳೆ ಮಾತು ಬರೋಲ್ಲ ಹೇಳಿ ಏನ್ ಮಾಡೋಕ್ಕಲ್ಲ ಅವನ್ನೆಲ್ಲ ಒಂದು ಸರಿಸ್ಕೊಂಡು ಹೋಗ್ಬೇಕು ಸಿಟ್ಟು ಬಂದ ಒಂದಿಟ್ಟು ನೀನು ಅಂತ ತೋರಿಸ್ತಕ್ಕಲ್ಲ ಹುಡುಗರ ಮೇಲೆ ಈಗ ನಿನ್ನ ಮಗಳ ಮೇಲೆ ತೋರಿಸ್ತೀಯಾ ನೀನು ಆ ಸಿಟ್ಟ ನಿನ್ನ ಮಗಳ ಮೇಲೆ ತೋರ್ಸಲ್ಲ ತಾನೆ ನಮ್ಮ ಅಯ್ಯಪ್ಪ ಬರ್ತಾನೆ ಅನ್ಕೊಂಡೆ ಕರ್ಕೊಂಡು ಹೋಗಿ ಬರಲೇ ಇಲ್ವಲ್ಲ ಹ್ಞೂ ಬರುತ್ತೆ ಬರುತ್ತೆ ಅಂತ ನಾನು ಎಷ್ಟು ಕಾತ್ಕೊಂಡಿದ್ದೀನಿ ರುಕ್ಕಮ್ಮ ಹ್ಞೂ ನಾನು ಹುಡ್ಗುರು ಮಕ್ಕಳು ನೋಡ್ಕೊಂಡು ವಾಪಸ್ ಬಂದೆ ನಿಮಗೆ ಗೊತ್ತೆ ಏನು ಬಿಡು ಏನು ಓಕೆ ಇಲ್ಲೇ ಇರು ಬಂದರು ನಾ ಹುಡ್ಗರು ಎತ್ತೋದ್ವ ಏನು ನಮ್ಮಂಗೆ ಆಗುತ್ತೆ ಹ್ಞೂ ಏನು ಮಾಡೋಣ ಅದನ್ನರ್ಧ ಮನಸ್ಸನ್ನಾಗ ಇಕೊಂಡು ನಾನು ಬಂದಿದ್ದೀನಿ ಇಲ್ಲಾಂದ್ರೆ ನನ್ಗೆ ಗೊತ್ತಿರಲಿಲ್ಲ ಅದು ಬಂದವಳೆ ಹೋಗಲ್ಲ ಇವಳೆ ಹೋಗ್ತಾಳೆ ನಾವು ಹುಡುಗರು ಎತ್ತ ಹೋದ್ವಪ್ಪ ನಾನು ಹುಡುಗರು ಮಕ್ಕ ನೋಡ್ಕೊಂಡ್ ಬಂದಿದ್ದೀನಿ ಹ್ಞೂ ಏನು ಮಾಡ್ಕೊಂತವೆ ಏನು ಎತ್ತ ಬಿಡತ್ತಾ ಬಿಡತ್ತ ಇವ್ರು ಅಂತ ಹಿಂಗೆ ಆಡ್ತಾರೆ ಅಂದ್ರೆ ನಾವು ಹಂಗೆ ಆಡಬಾರ್ದು ಅಂತ ಹೇಳಿ ಒಳ್ಳೆ ಮನಸ್ಸಿಂದ ನಾನು ಬಂದಿದ್ದೀನಿ ಎತ್ತ ಹೋದ್ವ ಹುಡುಗರು ಎತ್ತನ ಹೋಗ್ತಾವ ನಮ್ಮ ಮಕ್ಕಳು ಎಲ್ಲನೇ ಇರ್ತಾವೆ ನಿನಗೆ ಹಾಕಿ ನೀನು ಮಾಡಿರೋ ಇದಕ್ಕೆ ಥೂ ಅಲ್ಲ ಈಸ್ಟಿನ ನೋಡ್ಕೊಂಡಿದ್ಕೂ ಸಾರ್ಥಕ ಆಗಲಿಲ್ಲ ಹ್ಞೂ ಅದನ್ನೆಲ್ಲ ಯೋಚನೆ ಮಾಡಿ ಮತ್ತೆ ನಾನು ಅದೇ ಬಂದಿದ್ದು ಹಾಂ ಇಷ್ಟಿನ ನಾನು ನೋಡ್ಕೊಂಡಿದ್ಕು ಇಟ್ಕೋ ಆಗಲ್ಲ ನನ್ನ ಮಕ್ಳ ತಲೆನಿ ಸಣ್ಣ ಹುಡುಗರಿಂದ ಸಾಕಿದೀನಿ ಇವಾಗ ಹಿಂಗೆ ನಾನು ಬಿಟ್ಟು ಯಾರನ್ನ ಏನು ಅಂತಾರೆ ಯಾಕೆ ಆಗಬೇಕು ನಮ್ಮ ತಯವಳಿ ನಾನು ಆ ಹುಡ್ಗ್ರ ಮಕ್ಕಳ ನೋಡ್ಕೊಂಡ್ ಬಂದಿದ್ದೀನಿ ಹಾಂ ಆ ಪಿಳೆ ಮದ್ವೆ ಆಗಬೇಕು ಆ ಹುಡ್ಗುರು ಮದುವೆ ಆಗಬೇಕು ಅವ್ರ ಪಡೆಯವ್ರು ಸೆಣಕ್ಕಿರೋ ತಕನ ನಾನು ಕೈ ಬಿಡಬಾರ್ದು ನಾನು ನೋಡ್ಕೋಬೇಕು ಅಂತ ಬಂದಿದ್ದೀನಿ ಗೊತ್ತೇ ನಾನು ಇಲ್ಲಾಂದ್ರೆ ಹೋಗ್ತಿದ್ದೆ ನಾನು ನಮ್ಮ ಅಣ್ಣ ಬಾ ಬಾರಮ್ನಿ ನೀನು ಬಾ ಸಾಕು ನೀನು ಏನು ಕೆಲಸ ಮಾಡಿದ್ರು ಟೆ ಹ ನಮ್ಮ ಅಣ್ಣ ನಮ್ಮ ಅಣ್ಣ ಈಗ ಬಾರಮ್ಮ ಅಂತ ಹೇಳ್ದು ಗೊತ್ತೆ ಹ್ಞೂ ನಾನು ಏನ್ ಬಿಡತ್ತ ಅಂತ ಹೇಳಿ ಸುಮ್ಮನಾಗಿದ್ದೀನಿ ಹೋಗಣ ನಿಮ್ಮ ಅಣ್ಣ ಕರ್ದತಾನೆ ಹೋಗದ್ ಇರ್ಬೇಕಾಗಿತ್ತು ಇಲ್ಲಿ ಹೇಳ್ತಾ ಇದೆಯಾ ದೊಡ್ಡದಾಗಿ ಹೋಗಿ ನಿಮ್ಮ ಅಣ್ಣ ಇಂತ ಗರ್ಮವಾಗಿ ಇರ್ಬೋದಾಗಿತ್ತ ನಿಮ್ಮ ಅಣ್ಣ ಎಲ್ಲ ಮಸ್ತ ಅಂತ ಹೇಳ್ದ ನಮ್ಮ ಅಣ್ಣ ಈಗಲೂ ಅದನ್ನೇ ಹೇಳದ್ರು ಕಮ್ಮ ಅಮಣಿ ಬಾರಮ್ಮ ನೀನು ನಿನ್ ಏನೂ ಬೇಜಾರಾಗಿ ಬಿಟ್ರೆ ನಿನ್ ಟೆನ್ಷನ್ ಬಂದು ಬಿಡು ನೀನು ಅಂಬ್ತಾನೆ ಹ್ಮ್ ನಮ್ಮ ಅಣ್ಣ ಏನಿಲ್ಲ ಯಾವ್ದ್ರ ನನ್ನ ನಮ್ಮ ಅಣ್ಣ ಈಗ ಹೋಟ್ಲು ಮಾಡ್ತಾನೆ ಹೋಟ್ಲು ಮಾಡ್ತಾನೆ ಹಾಕಿನಿ ಬಾರಮ್ಮ ಅಂತೇಳಿ ಹೋಟ್ಲ ತಿಂಡಿ ಹಾಕಿದಂಗೆ ಯಾಕೆ ಕೊಟ್ಬಿಡ್ತಾನೆ ಬಿಸಿ ಇದೆ ಶಾರಾಕಿ ನೋಡ್ಕೊತ ನಮ್ಮ ಅಣ್ಣ ಹ್ಞೂ ನಮ್ಮ ಅಣ್ಣ ಏನಿಲ್ಲ ಈಗ ಅಂತ ನಾನು ಆ ಮಕ್ಕ ನೋಡ್ಕೊಂಡ ಸುಮ್ಕಾಗಿದ್ದೀನಿ ಹ್ಞೂ ಹುಡ್ಗ್ರ ಮಕ್ಕ ನೋಡ್ಬೇಕು ಹೊತ್ತಾಗಿ ಅಂತ ಹೇಳಿ ಸುಮ್ಮನೆ ಬಂದೀನಿ ನಾನು ನಾನು ನಿನ್ನ ಹೋಗಳ್ನು ಬೇಡ ಅಂದಿಲ್ಲ ಇರಳೂ ಬೇಡ ಅಂದಿಲ್ಲ ನೀನು ಹಿಂಗೆ ಆ ಮೇಲೆ ಏನಾರು ನಿನ್ನ ಕಿರಿನಿ ಕಿತಾಪತಿ ಮಾಡೋದು ಮಾಡಿದೆ ನಾನೇ ಮರಕ್ಕೆ ಕಳಿಸ್ಬೇಕಾಗುತ್ತೆ ಅಷ್ಟೇನೆ ಹ್ಞೂ ನೆಟ್ಟಿಗೆ ಈಗ ನಾನೇನಿಗೆ ನಿನ್ನ ನಿನ್ನ ಮೇಲೆ ನನ್ನ ಮಕ್ಳ ಮೇಲೆ ನೀನು ಸೆಡುವು ಮಾಡ್ಬೇಡ ನೀನು ಪಾಡಿಗೆ ನೀನು ಏನಾಯ್ತು ನಿನ್ನ ಕೆಲಸ ಮಾಡು ಅಂತ ಹೇಳಿದೀನಿ ಹ್ಞೂ ಬಾ ಹೊಲ್ಸಿನ ಮೈ ತೊಳಿ ಹುಲ್ ತಂಬ ಹೊಲದಾಗಳು ಬದುಕು ಮಾಡು ಮನ್ಯಾಗಳದ್ ಮಾಡ್ಕ್ಯ ಹ್ಞೂ ನಿನ್ನಂಗೆ ಯೋಚನೆ ಜನ ಮಾಡೋರಿಲ್ವಿ ಮನೆಯಾಗಳದ ಹೊಲದಾಗ ಮನೆಯಾಗ್ ಮಾಡಿ ಕೂಲಿ ಹೋಗೋರು ಹೋಗೋರು ಹೋಗ್ತಾರೆ ಹ್ಞೂ ಕೂಲಿ ಬದುಕು ಮಾಡಿ ಮಾಡ್ಕೊಂಡು ಉಂಬಾರು ಉಂಪ್ತಾರೆ ನಿನಗೇನು ಬಂದೈತಿ ದಾಡಿ ಆ ಹುಡ್ಗುರ್ನು ಕಳಿಸ್ತಿದ್ದೆ ನಾನು ಬಿಡಾತ್ತ ಹೋಗ್ಲಿ ಏನೋ ಮನೆಯಾಗೆಲ್ಲ ಮಾಡ್ತಾಳೆ ಅಂತ ಅಂತೇಳಿ ನಾನು ಹುಡ್ಗುರುನು ಬರ್ರಪ್ಪ ಅಂತ ಹೇಳಿ ಕರ್ಕೊಂಡೋಗಿ ಉಲ್ದೆಲ್ಲ ನಾನು ಓದಿಸಿ ಕಳಿಸ್ತಿದ್ದೆ ಆದ್ರೆ ನಿನಗೊಂದು ಇಷ್ಟು ಇಲ್ಲ ಅದು ಹ್ಞೂ ಜೀಟಾನ ನಿನಗೆ ಏನಾನ ಮಾನ ಮರ್ಯಾದೆ ಎಂಬುದಿದ್ರೆ ನೀನು ಅದು ಮಾಡ್ತಿರ್ಲಿ ಹ್ಞೂ ಮಾನ ಮರ್ಯಾದೆ ಇರ್ಬೇಕು ಸ್ವಲ್ಪ ಅರ್ಥ ಮಾಡ್ಕೋಬೇಕು ಹ್ಞೂ ಮನುಷ್ಯನಾದಮೇಲೆ ಯಾಕೆ ಹೇಳ್ತಾರೆ ಏನು ಎತ್ತ ಅಂತೇಳಿ സ്വൽപ് സുഹൃത്തില്ല അയ്യോ തന്നെ ബസ് ഒത്തുദീന ಮತ್ತೆ ಇನ್ನ ಏನ ನೋಡ್ತೀಯ ಏನೋ ಬೈದಿದ್ಯಾ ಏನೋ ಒದ್ದಿದ್ಯಾ ಇವಾಗ ಯಾಕೆ ಇನ್ಮೇಲೆ ನಾನು ಆ ಹುಡುಗರ್ನ ಸೇನ ನೋಡ್ತೀಯ ಹ್ಞೂ ಬಸಣ ಯಾಜ್ಞೆ ತಾಯಿ ಹೇಳಿದ್ದು ಹ್ಞೂ ಚೆನ್ನಾಗಿ ಇಟ್ಕೊಂಡು ಹೋಗು ಇನ್ಮೇಲೆ ನಾನು ಇವಾಗ ಆಗಿರೋದಂತೂ ಬಿಡು ಅಂತೇಳಿ ಈಗ ಎಂಥರೂ ತಪ್ಪು ಮಾಡ್ತಾರೆ ಒಂದು ಸತಿಗೆ ಸಮಸ್ಬೇಕು ಹ್ಞೂ ಅದೇ ಬಸಣ ಇನ್ನು ಹೇಳೈತಲ್ಲ ಬಿಡು ಹೋದ್ರೂ ಹೋಗ್ಲಿ ಏನ ಆಗೈತೆ ಅಂತ ಇಲ್ಲೋಡೆ ನೀನು ಹೋಗಳ ನಾನು ಹೋಗ್ಬೇಡಮ್ಮ ಅಂತ ನಾನು ನಿನ್ನ ಕಾಲು ಹಿಡ್ಕೊಂಬಲ್ಲ ಹ್ಞೂ ನಾನು ನಿನ್ನ ಕಾಲು ಹಿಡ್ಕೊಂಬಲ್ಲ ನಾನು ನಿನ್ನ ಕಾಲು ಹಿಡ್ಕೊಂಬಲ್ಲ ನಾನು ಯಾವತ್ತೂ ಕಾಲು ಹಿಡ್ಕೊಂಬಲ್ಲ ತೊಗಿ ಬಿಡು ನಾನೇ ನಿನ್ನ ಮಕ್ಕ ನೋಡಲ್ಲ ನಾ ಹುಡುಗರು ಮಕ್ಕ ನೋಡ್ತೀನಿ ಹ್ಞೂ ಯಾಕೆ ಸುಮ್ಮನೆ ಇಷ್ಟ್ರಾಗೆ ಇಷ್ಟು ದಿವಸ ಅಂತ ನಿಂಗೆ ಅಂತೇಳಿ ಸುಮ್ಮನೆ ಆಗಿದ್ದೀನಿ ನನಗೆ ನೇನು ಹೋಗೋದೇನು ದೊಡ್ಡದಲ್ಲ ನಮ್ಮ ಅಣ್ಣಗೆ ಅನ್ಮ ನೋಡ್ಕೆತಾನೆ ನಮ್ಮ ಅಣ್ಣ ಹೆಂಗೆ ಹೆಂಗೆ ನೋಡ್ಕೊತಾನೆ ಫೋನ್ ಮಾಡಿ ಈಗ ಫೋನ್ ಮಾಡಿದ್ರು ಬಾರ ಅಮ್ಮಣೆ ಅಂತಾನೆ ಹ್ಞೂ ನಾನು ಅದಕ್ಕೆ ಸುಮ್ಕಾಯಿದ್ದೀನಿ ಬಿಡತ್ತ ಅಂತ ಹ್ಞೂ ಬಿಡು ಹೋದರು ಹೋಗ್ಲಿ ಅಂತ ಅಮ್ಮ ಊರಿಗೆ ಹೋಗನ ಬಾರಮ್ಮ ಊರಿಗೆ ಹೋಗೋಣ ಬೇಡ ಸುಮ್ತೀವ್ರು ಹ್ಞೂ ಏನು ಬೇಡ ಏನನಾ ನಾನು ಓದೇ ಮನ್ಸ್ ತಡದೇನೆ ತಿರ್ಗ ಮನಸ್ಸು ತಡೀಲೇ ಇಲ್ಲ ಹೋಗಕ್ಕೆ ಇಷ್ಟ ಅದೇ ಬಂದೆ ಏನು ಏನ ಸಿಟ್ಟು ಕಣೆ ಸಿಟ್ಟ ಒಳ್ಳೆ ಮಾತು ಏನು ಮಾಡೋಣ ಮಾಡ್ ನಾನು ಹುಡುಗಿನ ಚೆನ್ನಾಗ್ ನೋಡ್ಕೆ ಹುಡ್ಗುರ್ನಾ ಚೆನ್ನಾಗಿ ನೋಡ್ಕೊಂಡು ಚೆನ್ನಾಗಿ ನೋಡ್ಕೊಂಡು ಹೋಗು ನೀನೇ ಇವಾಗ ತಾಯಿ ಎಲ್ಲ ನೀನೇನೆ ನೀನು ನೀನ್ ಹೆಂಗ ನೋಡ್ಕ ಹುಡುಗರು ಅದೇ ಮತ್ತೆ ನಾನು ಹಂಗೆ ಅಂದ್ಕೊಂಡಿದ್ನಪ್ಪ ಈಸ್ ದಿವಸ ಹೆಂಗ ಅತ್ತ ಇವಾಗ ನಾನು ಚೆನ್ನಾಗಿರ್ಬೋದು ನಮ್ಮ ಹುಡುಗರು ಮುಂಚೆಗೆ ಬೋಲ್ ಸಣ್ಣ ಹೋಯ್ ಅಂದ್ ಹೋದ್ವಿ ಚೆನ್ನಾಗಿದ್ರು ಸಾಕು ನಾವೆಲ್ಲರೂ ಚೆನ್ನಾಗಿದ್ರೆ ಸಾಕು ಅಂತ ಹೇಳಿ ಹೇಗೇನೆ ನಾನಂತೂ ಬೋಲೊ ಏನೋ ಅಂತಾರೆ ಇವಳ ಮೇಲೆ ನಂಬಿಕೆ ಇಟ್ಕೊಂಡಿದ್ದೆ ಬೇಡ ಆತ ಹಂಗೆ ನಮ್ಮ ಹುಡುಗರು ನೋಡ್ಕೊಂಬ್ತಾಳೆ ನಮ್ಮ ಶಾರದ ಇಲ್ದಿದ್ರು ಇವಳು ಇಲ್ದಿದ್ರೆ ಏನು ಮಾಡ್ಬೇಕಾಯ್ತು ನಮ್ಮ ಹುಡುಗರು ನೋಡ್ಕೊಂಬಕ್ಕೆ ಯಾರು ಆಗಾರು ಯಾರು ಹೋಗಾರು ಅಂತ ಹೇಳಿ ನಾನು ತುಂಬ ನಂಬಿಕೆ ಇಟ್ಕೊಂಡಿದ್ದೆ ಹ್ಞೂ ನಾನು ಕಾಳಗೆ ನಂಬಿಕೆ ಬಿಡು ಒಂದು ಸರ್ತಿ ನಂಬಿಕೆ ಅಂಬೋದೈತಲ್ಲ ಒಂದು ಸತಿ ಕಳ್ಕೊಬಿಟ್ರೆ ಅದು ಮತ್ತೆ ಬರಲ್ಲ ಹಾಂ ಅದನ್ನ ಉಳಿಸ್ಕೊಂಡು ಹೋಗ್ಬೇಕು ನಂಬಿಕೆ ಇಕ್ಕಿರೋದು ನಾನು ಯಾವುದ್ರಲ್ಲೇ ಆಗಿ ವಿಚಿದಾಗಮ್ತಲ್ಲ ಈ ದುಡ್ಡು ಕಾಯಿನ ಮೀಚಾರ್ದಾಗಲಿ ಆಗಲಿ ಹ್ಞೂ ನಂಬಿಕೆ ಅಂಬೋದು ಉಳಿಸ್ಕೊಂಡ್ರೆ ಮಾತ್ರ ಹಾಂ ನಂಬಿಕೆ ಉಳಿಸ್ಕೊಂಬಲಿಲ್ಲ ತಕ ತಕ್ಕ ಯಾರು ನಂಬಲ್ಲ ಹಾಂ ಉಳಿಸ್ಕೊಂಬೋದು ಕಷ್ಟ ಉಳಿಸ್ಕೊಂಬೋದು ಕಷ್ಟ ಕಳ್ಕೊಂಬೋದು ತುಂಬ ಸುಲಭ ಹಾಂ ಐದು ನಿಮಿಷಕ್ಕೆ ನಿನ್ನ ಮೇಲೆ ನಿನ್ನ ನಂಬಿಕೆ ಕಳ್ಕೊಬೋದು ಅದನ್ನ ಉಳಿಸ್ಕೊಂಬೋದು ನೀನು ತುಂಬ ಕಷ್ಟಪಡ್ಬೇಕು ನೀನು ಉಳಿಸ್ಕೊಂಬೋದು ಇಷ್ಟು ದಿವಸ ತುಂಬ ಕಷ್ಟಪಟ್ಟು ಉಳ್ಸ್ಕೊಂಡಿದ್ಯೋ ಐದು ನಿಮಿಷದಾಗ ನೀನು ನಂಬಿಕೆ ಕಳ್ಕೊಂಡೆ ನಿನ್ನ ಮ್ಯಾಗಿಗೆ ಇರೋದು ನಂಬಿಕೆನ ನಾನು ಬಿಟ್ಟಾಗ್ಬಿಟ್ಟೆ ಬಿಡು ಇವ್ಳ್ದೇನು ಇಷ್ಟೇನೆ ಅಂತ ಏನು ಮಾಡೋಣ ಮನೆ ಬಂದೆ ಕೇಗ ಹೋಗ ನಾ ಅಂತ ಹೋಗಿದ್ದೆ ಏನು ಮಾಡೋದು ಹೋಗಕ್ಕೆ ಆಗಲಿಲ್ಲಕ್ಕೆ ಮನಸಿಲ್ಲ ಅದಕ್ಕೆ ಬಂದೆ ಹ್ಞೂ ಏನು ಮಾಡೋಣ ಅಂತ ಏನು ಬೇರೆ ಕಾರಣ ಆಯ್ತು ಅದಕ್ಕೆ ಬರಲಿಲ್ಲ ನಮ್ಮ ಅಣ್ಣಯ ನಮ್ಮ ಅಕ್ಕಿ ನಮ್ಮ ಅಕ್ಕಿಗೋಸ್ಕರ ನಾನು ಹೋಗಲಿಲ್ಲ ಅಷ್ಟೇ ಇವರ್ತಾಗೋಲ್ಲ ನಮ್ಮ ಹುಡುಗರು ಅಂತ ಹೇಳಿದೆನು ಅಂತ നോട്ത്തന്നോദു അത് മുതല ഭാഗത്ത നോട്ത്തീ വീഡിയോ ബന്ധ നിങ്ങളിപ്പം കമെന്റ് വീഡിയോ എല്ലാം ലൈക്ക് ശേർ മിന്നു നമ്മൾ ചാനൽ ಮಾಡ್ಕೊಂಡಿಲ್ಲ സസ്ക്രൈബ് ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಓಕೆ വീക്ഷകേ ಧನ್ಯವಾದಗಳು